ದಲಿತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಶುಕ್ರವಾರ ಕರ್ನಾಟಕ ದಲಿತ ಸಂಘರ್ಷಣಾ ಸಮಿತಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ರು. ಬೆಳಗಾವಿ ತಾಲೂಕಿನ ಬೀಜಗರಣಿ ಮತ್ತು ತುರಮುರಿ ದಲಿತರು ಕಳೆದ 30 ವರ್ಷಗಳಿಂದ ನಮ್ಮ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಬಂದಿದ್ದೇವೆ. ಆದರೆ ನಮ್ಮ ಜಮೀನು ನಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಟ್ಟಿಲ್ಲ ಎಂದು ದೂರಿದರು.
ಅದರಿಂದ ಎಲ್ಲ ಮಾಡ್ತಾ ಇದೀವಿ ಸರ್. ಮತ್ತೆಲ್ಲ ಫಾರ್ಮ್ 57 ಎಲ್ಲ ತಮ್ಮ ಕಡೆ ಅದಾವ ಸರ್. ಅದಕ್ಕೆ ಅನುಕೂಲ ಮಾಡಿರಿ ಮಾಡ್ತೀವಿ ಬರ್ರಿ, ಎಲ್ಲರೂ ಬರ್ರಿ. ಏ, ಬರ್ರಿ ಎಲ್ಲರೂ.
ಗೋಮಾಳ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಿದ್ದ ಸರ್ವೆ ನಂಬರ್ 202, 204, 210, 211, 112, 213, 216, 217ರ ನೋಂದಣಿ ಮಾಡಿ ನಮಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ದಲಿತರ ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. Karnataka Dalit Sangharsh Samiti ಅಂಬೇಡ್ಕರ್ ವಾದ ಕರ್ನಾಟಕ ರಾಜ್ಯದಂತೆ ಪ್ರತಿ ಒಂದು ತಾಲೂಕಿನಲ್ಲಿ ತಾಲೂಕಿನ ಮುಖ್ಯ ಕಚೇರಿ ಎದುರುಗಡೆ ಈ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದೇ ದಿನ ದಿನಾಂಕ 18 ಜುಲೈ. ನಮ್ಮ ಹೋರಾಟ ಏನೆಂದರೆ ದಲಿತರ ಭೂಮಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕೆಲವೊಂದು ನಮ್ಮ ದಲಿತರು 80 ವರ್ಷದಿಂದ ಅಪ್ಲಿಕೇಶನ್ ಹಾಕ್ತಾನೆ ಬಂದಿದ್ದಾರೆ. ಸ್ವಾತಂತ್ರ್ಯ ಸಿಕ್ಕಾಗಿಂದ ಹಿಡಿದು ಇವತ್ತಿನವರೆಗೂ ದಲಿತರಿಗೆ ಭೂಮಿ ಸಿಗ್ತಾ ಇಲ್ಲ. ನಾವು ಅವರ ಇದನ್ನು ಮಾಡ್ಕೋತಾ ಇದ್ದೀವಿ, ಬಟ್ ಆಗ್ತಾ ಇಲ್ಲ.
Sankalp Shinde, KMM Kannada news, Belagavi.